ನಮಸ್ತೆ my dear friends, gods and masters. So ಇವತ್ತು ಹುಬ್ಬಳ್ಳಿ ನಡೀತಾ ಇರುವಂತಹ ಇವತ್ತು ಹುಬ್ಬಳ್ಳಿಯಲ್ಲಿ ಏನಿದೊಂದು ಯಜ್ಞದ ಕಾರ್ಯಕ್ರಮ ನಡೀತಾ ಇದೆ, ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಎಲ್ಲಾ ಕಡೆ ಕರ್ನಾಟಕದಾದ್ಯಂತ ಸೊ ಯಜ್ಞ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಅಂದರೆ ನಮ್ಮ ಎಲ್ಲಾ ಪಾಪ ಕರ್ಮಗಳು ಕೂಡ ಏನಾಗ್ತಿದೆ, ಕೊನೆ ಆಗ್ತಾ ಇದೆ. ಸೊ ಕಲಿಯುಗದಲ್ಲಿ ಏನೆಲ್ಲ ನಾವು ನೋಡ್ತಾ ಇದೀವಿ, ಸೊ ಏನೆಲ್ಲ ಇನ್ಸಿಡೆಂಟ್ಗಳು ಆಗ್ತಾ ಇದಾವೆ, ಸೊ ಅದರಲ್ಲಿ ಯುವಕರಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಯುವಕರಲ್ಲಿ ನಾವು ಬಹಳ ನೋಡಿದೀವಿ, ಅವರಲ್ಲಿ ಡಿಪ್ರೆಷನ್ ಆಗೋದು, ಸೂಸೈಡ್ ಮಾಡ್ಕೊಳ್ಳೋದು, ರೇಪ್ ಅಟೆಂಪ್ಟ್ ಮಾಡೋದು, ಸೊ ಇವೆಲ್ಲ ಏನಾಗ್ತಾ ಇದೆ, ಇವೆಲ್ಲವನ್ನ ಹೋಗ್ಸೋದಕ್ಕೆ ಒಂದು ದೊಡ್ಡ ಒಳಿತಿನ ಒಂದು ವೇದಿಕೆ ಸಜ್ಜಾಗ್ತಾ ಇದೆ. ಎಲ್ಲ ಕಡೆನೂ ಯಜ್ಞಗಳು ನಡೀತಾ ಇದೆ. ಸೊ ಇದು ನೋಡ್ತಾ ಇದ್ರೇನೆ ತುಂಬಾ ಖುಷಿ ಅನ್ಸುತ್ತೆ. ಸೊ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸೊ ಎಲ್ಲರಿಗೂ ಈ ಒಂದು ಧ್ಯಾನವನ್ನು ಹಂಚುತ್ತಾ ಸೊ ಅದು ಅಭಿವೃದ್ಧಿಯನ್ನು ಮಾಡ್ತಾ ಇರುವಂತಹ ಸೊ ಈ ಒಂದು ಏನ್ ಟೀಮ್ ಇದೆ ಕಂಪ್ಲೀಟ್ ಆಗಿ, ಮತ್ತೆ ನಿಮ್ಮೆಲ್ಲರಿಗೂ ಕೂಡ ನಾನು ಆ, ತುಂಬಾ ಧನ್ಯವಾದಗಳನ್ನ ಸಲ್ಲಿಸ್ತೀನಿ, thanks ಹೇಳ್ತೀನಿ. ಸೊ ಯಾಕಂದ್ರೆ ಒಂದು ಒಳ್ಳೆಯ ಸೃಷ್ಟಿಯನ್ನ ನಾವೆಲ್ಲರೂ ಕೂಡ ಈಗ ಮಾಡಕ್ ಹೊರಟಿದೀವಿ, ನವ ಸೃಷ್ಟಿ ಅಂತಾನೆ ಹೇಳ್ಬೋದು. ಸೊ ನಾನು ಧ್ಯಾನಕ್ಕೆ ಬಂದು ಸುಮಾರು ನಾಲ್ಕು ವರ್ಷಗಳಾಗಿದೆ. ಸೊ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಆ ಧ್ಯಾನಕ್ಕೆ ಬರೋದು ಮೂರು ರೀತಿಯ ಸಮಸ್ಯೆಗಳಿರೋರು ಮಾತ್ರ ಬರ್ತಾರೆ. ಸೊ ಮೊದಲೇದಾಗಿ ಆ ಸಂಸಾರ ಅಥವಾ ಏನೋ ಲೈಫ್ ಒಳಗೆ ಸಮಸ್ಯೆ ಬರುತ್ತೆ ಅವ್ರಿಗೆ, ಸೊ ಅದು ಅಂತವ್ರು ಧ್ಯಾನಕ್ಕೆ ಬರ್ತಾರೆ. ಸೊ ಎರಡನೇದಾಗಿ ಕಾಯಿಲೆಗಳಿರೋರು ಬರ್ತಾರೆ, ತುಂಬಾ ಕಾಯಿಲೆಗಳಿರ್ತವೆ, ಹೆಂಗಪ್ಪ ಹೊರಗ್ ಬರೋದು ಅಂತ ಕಾಯಿಲೆ ಬರ್ತಾರೆ. ಮೂರನೇದಾಗಿ ಬರ್ತವ್ರು ಯಾರಪ್ಪ ಅಂದ್ರೆ, ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೀನಿ, ದೇವರು ಎಲ್ಲಿದ್ದಾನೆ, ದೇವರು ನಿಜವಾಗ್ಲೂ ಇದಾನ, ನನ್ನ ಸುತ್ತಲೂ ಇರೋರು ಯಾರು, ಈ ಎಲ್ಲಾ ಪ್ರಶ್ನೆ ಬರೋರು ಧ್ಯಾನಕ್ಕೆ ಬರ್ತಾರೆ. ನಾವಿರೋದಿನ್ನು ಫಸ್ಟ್ ಸ್ಟೇಜ್ ಅಲ್ಲಿ ಇದೀವಿ, ಸಮಸ್ಯೆ ಬರುತ್ತೆ ಅಥವಾ ಕಾಯಿಲೆ ಬರುತ್ತೆ ಬರ್ತೇವೆ. ಆದ್ರೆ ಮಹಾನ್ ವ್ಯಕ್ತಿಗಳು ಅಂತ ಯಾರ್ಯಾರು ನೋಡಿದೀವೋ ಅವರೆಲ್ಲರೂ ಬಂದಿರೋದು ಪ್ರಶ್ನೆಗಳನ್ನ ಕೇಳಿ ಬಂದಿದ್ದಾರೆ. ಅವ್ರಿಗೆ ಯಾವ ಸಮಸ್ಯೆಗಳು ಇರ್ಲಿಲ್ಲ, ತಮ್ಮನ್ನ ಯಾರು ಅಂತ ತಿಳ್ಕೊಳಕಂತ ಬಂದಿದ್ದಾರೆ. ಸೊ ನಾನು ಬಂದಿರೋ ಕೂಡ ಸಮಸ್ಯೆಯಿಂದನೇ ಬಂದಿರೋದು. ಸೊ ಧ್ಯಾನಕ್ಕೆ ಬಂದು ಆ ನನಗೆ ನಮ್ಮ ಅಣ್ಣನಿಂದ ಪರಿಚಯ ಆಯಿತು ಧ್ಯಾನ, ಈಗ ನನಗೂ ಗೊತ್ತಿರ್ಲಿಲ್ಲ. ಸೊ ಯಾವಾಗ ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡಿದೆ, ನಲ್ವತ್ತೊಂದು ದಿನ ಕಂಪ್ಲೀಟ್ ಆಗಿ ಯಾವಾಗ್ಲೂ ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಏನೇನೋ ಯೋಚನೆ ಬರೋದು ತಲೆಯಲ್ಲಿ. ಸೊ ಏನೋ ಕೆಲಸ ಮಾಡ್ತಿದ್ರು ಒಂದು ಯೋಚನೆ ಬರೋದು, ಸುಮ್ನೆ ಇರ್ತಿರ್ಲಿಲ್ಲ ಯಾವಾಗ್ಲೂ ನಾನು. ಅದು ನೆಗೆಟಿವ್ ಥಾಟ್ಸ್ ತುಂಬಾ ಬರ್ತಿತ್ತು. ಮನುಷ್ಯನಿಗೆ ಎಪ್ಪತ್ತೆರಡು ಸಾವಿರ ಯೋಚನೆ ಇದೆ ಅಂದ್ರೆ, ದಿನಕ್ಕೆ ಎಪ್ಪತ್ತೆರಡು ಸಾವಿರ ಯೋಚನೆ ಬರ್ತಾವಂದ್ರೆ ನೈಂಟಿ ಪರ್ಸೆಂಟ್ ಬರೋದೆಲ್ಲಾನು ನೆಗೆಟಿವ್ ಯೋಚನೆಗಳೇ ಬರ್ತವೆ, ಪಾಸಿಟಿವ್ ಒಂದು ಬರಲ್ಲ. ಸುಮ್ನೆ ಇರೋಕಂತೂ ಮೊದ್ಲೇ ಬರಲ್ಲ ನಮ್ಗೆ, ಹೌದಾ? ಸೊ ಹಂಗ್ ನನಗ್ ಬರ್ತಾ ಇತ್ತು. ಒಂದು ಮ್ಯಾಜಿಕ್ ಆಯ್ತು, ನಲ್ವತ್ತೊಂದು ದಿನ ಮೆಡಿಟೇಷನ್ ಮಾಡಿದ್ಮೇಲೆ ನನ್ನ ಮೈಂಡಿನ ರಿಮೋಟ್ ಕಂಟ್ರೋಲ್ ನಂಗೆ ಸಿಕ್ತು. ನನಗೆ ನಾ ಮಾಡ್ಬೇಕಂದ್ರೆ ಒಂದ್ ಯೋಚನೆ ಬರ್ತಾ ಇಲ್ಲ, ಒಂದ್ ಯೋಚನೆ ಬಂದ ತಕ್ಷಣ ಸ್ಟಾಪ್ ಅಂತ ಇದ್ದೆ, ಜಸ್ಟ್ ಹಿಂಗ್ ಸ್ಟಾಪ್ ಅಂತ ಸ್ಟಾಪ್ ಆಗೋದು. ನಾನು ವಂಡರ್ ಆಗೋದು, ಇದ್ ಹೆಂಗ್ ಸ್ಟಾಪ್ ಆಗ್ತಿದೆ ಮೈಂಡ್, ಮುಂದ್ ಹೋಗ್ತಾನೆ ಇಲ್ಲ ಮೈಂಡ್ ಅದು. ಹಂಗ ಜಸ್ಟ್ ಆಟ ಸ್ಟಾರ್ಟ್ ಮಾಡ್ದೆ. ಸೊ ಯಾವಾಗ ಯೋಚನೆ ಬರುತ್ತೆ ಸ್ಟಾಪ್ ಅನ್ನೋದು, ಒಂದ್ ನೆಗೆಟಿವ್ ಯೋಚನೆ ಬಂದ್ರು ಸ್ಟಾಪ್ ಅನ್ನೋದು. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ರಿಯಲ್ ಜರ್ನಿ, ಧ್ಯಾನದಿಂದ ಸ್ಟಾರ್ಟ್ ಆಯ್ತು ಅಲ್ಲಿಗೆ. ಅವಾಗ ನಾ ಡಿಸೈಡ್ ಮಾಡ್ದೆ, ಕಡೆಯ ಉಸಿರು ಇರೋವರೆಗೂ ಧ್ಯಾನ ನಾ ಬಿಡಲ್ಲ, ಅದರಿಂದ ಸಿಗ್ತಾ ಇರುವಂತ ನೆಮ್ಮದಿ ಎಲ್ಲಿಯೂ ಸಿಗಲ್ಲ.
ಸೊ ಅದಾದ ನಂತರ ಸೊ ಎಷ್ಟೋ ವಿಷಯಗಳು ನಂಗೆ ಮೊದಲೇ ಗೊತ್ತಾಗ್ತಾ ಹೋಯ್ತು. ಸೊ ನಾನು ಮುಂಚೆ ಎಲ್ಲಿ ಹೋಗ್ತೀನಿ, ಒಂದ್ ವಾರಕ್ಕಾಗ ಎಲ್ಲಿ ಹೋಗ್ಬೋದು ನಾನು, ಕೆಲವೊಂದು ವಿಷಯಗಳು ಸಂಗತಿ ನನಗೆ ವಂಡರ್ ಆಗ್ತದೆ, ಹೆಂಗ್ ಗೊತ್ತಾಗ್ತದೆ ಎಷ್ಟೋ ವಿಷಯಗಳ ನನಗೆ ಅಂತ. ಆಮೇಲೆ ಎಕ್ಸಾಮ್ ಬರೆಯಕ್ ಹೋದಾಗ್ಲೂ ಕೂಡ ಎಷ್ಟೋ ಕ್ವಶನ್ಸ್ ಆನ್ಸರ್ ಮೊದಲೇ ಗೊತ್ತಾಯ್ತು ನನಗೆ, ಯಾವ ಕ್ವಶನ್ಸ್ ಬೀಳ್ತಾವ ಅನ್ನೋದು ಮೊದಲೇ ಗೊತ್ತಾಯ್ತು. ಮಿರಾಕಲ್ ಅನ್ನೋವಾಗ ಬರ್ದಿದ್ದೀನಿ ಅದನ್ನ. ಸೊ ಅದಾದ ನಂತರ ಆ, ನಾ ಜಸ್ಟ್ ಏನ್ ಗೊತ್ತಾ, ಧ್ಯಾನದಲ್ಲಿ ಕೂತ್ಕೊಂಡು ಆ, ಒಂದ್ ವಾರಕ್ಕಿಂತ ಹಿಂಚೆ ಅ- ಅಯ್ಯಪ್ಪ ಸರ್ ನೋಡಿದ್ದೆ ನಾನು. ಸೊ ನೋಡಿದಾಗ ಅವ್ರು ತುಂಬಾ ಚೆನ್ನಾಗ್ ಮಾತಾಡ್ತಾರೆ, ಅವ್ರು ಕನೆಕ್ಟ್ ಆಗ್ಬೇಕು ಅಂತ ಜಸ್ಟ್ ಒಂದ್ ಥಾಟ್ ತೆಗೆದಷ್ಟೇ, ಧ್ಯಾನದಲ್ಲಿ ಒಂದೇ ಥಾಟ್, ನಾ ಪದೇ ಪದೇ ಕೇಳೇ ಇಲ್ಲ ಅದನ್ನ. ಹಂಗ ಅನ್ಕೊಂಡು ಒಂದ್ ವಾರಕ್ಕೆ ಧ್ಯಾನ ತ್ರೀ ಸಿಕ್ಸ್ಟಿ ಫೈವ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ನಂದು. ಅವ್ರು ಯಿಂಗ್ಯಾಂಗ್ ಚಾಲೆಂಜ್ ಕೊಡ್ತಾ ಬಂದ್ರು. ಸೊ ಯಿಂಗ್ಯಾಂಗ್ ಚಾಲೆಂಜ್ ನ ಮಾಡ್ತಾ ಮಾಡ್ತಾ ಆ, ಎಷ್ಟೊಂದು ಬದಲಾವಣೆ ನನ್ನೊಳಗಾಯ್ತಪ್ಪ ಅಂದ್ರೆ
Are you the woman who stays awake in bed every night thinking, I want to do something of my own?
ನನ್ನೊಳಗಾಯ್ತಪ್ಪ ಅಂದ್ರೆ ಸೊ ಹೊರಗಡೆ ಹೋಗ್ ಹೋಗದೆ ಇರೋರು ಹೊರಗಡೆ ಹೋಗಕ್ ಸ್ಟಾರ್ಟ್ ಮಾಡ್ದೆ, ಮಾತಾಡಕ್ಕೆ ಬರ್ದಿರೋರು ಮಾತಾಡಕ್ ಸ್ಟಾರ್ಟ್ ಮಾಡ್ದೆ, ಯೂಟ್ಯೂಬ್ ಚಾನೆಲ್ಸ್ ಗಳನ್ನ ಓಪನ್ ಮಾಡ್ದೆ, ಹಲವಾರು ಕಾಲೇಜ್ ಸ್ಕೂಲ್ಗಳಲ್ಲಿ ಹೋಗಿ ಧ್ಯಾನ ಪ್ರಚಾರ ಮಾಡಕ್ ಸ್ಟಾರ್ಟ್ ಮಾಡ್ದೆ. ಈಗ ಹಿಂದೆ ತಿರುಗಿ ನೋಡಿದ್ರೆ ನನಗೆ ಏನ್ ನಂಬಕ್ಕಾಗಲ್ಲ, ಇದು ನಾನಾ ಅಂತ ನಂಬಕ್ಕಾಗಲ್ಲ, ಆ ಒಂದ್ ರೀತಿ ಬದಲಾವಣೆ ಸ್ಟಾರ್ಟ್ ಆಯ್ತು. ಸೊ ಅದಾದ ನಂತರ ಲೈಫ್ ಎಜುಕೇಶನ್ ಕೋರ್ಸ್ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಅದು ಕೂಡ ಲೈಫ್ ಯಾವ ರೀತಿ ಭಾವನೆಗಳನ್ನ ಕಂಟ್ರೋಲ್ ಮಾಡೋದು, ಸೊ ಅದನ್ನು ತಿಳ್ಕೊಳ್ತಾ ಬಂದೆ. ಸೊ ಒಂದೇನಪ್ಪಾ ನನಗಾಗಿರೋದು, ಧ್ಯಾನಕ್ಕೆ ಬಂದ ನಂತರ ಧ್ಯಾನ ಅನ್ನೋದು ಮೈಂಡ್ ಅಲ್ಲಿರುವಂತಹ ಯೋಚನೆಗಳನ್ನ ಖಾಲಿ ಮಾಡುತ್ತೆ. ಅಂದ್ರೆ ಒಂದು ಲೋಟ ಅಂತಿದ್ರೆ ಕಂಪ್ಲೀಟ್ ಖಾಲಿ ಆಗ್ತೇವೆ ನಾವು, ಮೈಂಡ್ ಖಾಲಿ ಆಗತ್ತೆ. ಅವಾಗ್ಲೇ ಸ್ವಾಧ್ಯಾಯ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ. ಪತ್ರಿಜಿಗಳು ಹೇಳ್ದಂಗೆ ನೀವು ಬರೀ ಧ್ಯಾನ ಮಾಡಿದ್ರೆ ಯೂಸ್ ಇಲ್ಲ, ಆದ್ರೆ ಧ್ಯಾನದ ಜೊತೆಗೆ ಜ್ಞಾನ ಹಾಕೋಬೇಕು. ಎಷ್ಟು ವಿಷಯನ ನೀವು ಒಳಗಡೆ ಹಾಕೋತಿರೋ ಅಷ್ಟು ನೀವೇನಾಗ್ತೀರಾ ಅದನ್ನ ಅಳವಡಿಸ್ಕೋಬೇಕು. ನೀವು ಅದನ್ನ ನಿಮ್ಮ ಲೈಫಲ್ಲಿ ಬರೋ ಪ್ರತಿಯೊಂದು ಸಿಚುವೇಶನ್ ಅಲ್ಲಿಯೂ ನೀವೇನು ಓದಿರ್ತೀರಾ ಅದನ್ನ ಅಪ್ಲೈ ಮಾಡ್ಬೇಕು ವಾಪಸ್ ಅದನ್ನ. ಅವಾಗ ರಿಯಲ್ ನಾವು ಮಾಸ್ಟರ್ ಆಗ್ತೇವೆ. ಸೊ ಈ ರೀತಿ ಇದ್ದಾಗ ನನಗ್ ಫಸ್ಟ್ ಕನೆಕ್ಟ್ ಆಗಿದ್ದು ಯಿಂಗ್ಯಾಂಗ್ ಚಾಲೆಂಜ್ ಮೂಲಕ ಪುಸ್ತಕ ಓದಕ್ ಸ್ಟಾರ್ಟ್ ಮಾಡ್ದೆ. ಸೊ ವಂಡರ್ ಅನ್ನೋ ಹಾಗೆ ವಿವೇಕಾನಂದರ ಪುಸ್ತಕ. ಸೊ ಮೊದ್ಲಿಂದ ಕನೆಕ್ಟ್ ಇದ್ದೆ ನಾನು, ಮೊದ್ಲಿಂದನೂ ಓದ್ತಾ ಇದ್ದೆ. ಬಟ್ ಅಷ್ಟೊಂದು ನನಗೇನು ಎಫೆಕ್ಟ್ ಆಗ್ ಆಗ್ತಾ ಇರ್ಲಿಲ್ಲ. ಬಟ್ ಧ್ಯಾನ ಮಾಡಿದ್ಮೇಲೆ ಯಾವ ರೀತಿ ಎಫೆಕ್ಟ್ ಆಯ್ತಂದ್ರೆ, ಸೊ ಅವ್ರು ನಾವು ಓದ್ತಾ ಇರೋ ಪ್ರತಿಯೊಂದು ಪುಸ್ತಕನ ಅವ್ರು ನನಗೆ ಓದ್ ಹೇಳ್ತಾ ಇದ್ದಾರೆ, ನಾವು ಓದ್ತಾ ಇಲ್ಲ. ಅವ್ರು ಏನೇನ್ ಅವ್ರ ಜೀವನದಲ್ಲಿ ಆಗ್ತಾ ಇದೆ ದೃಶ್ಯ ಎಲ್ಲ ನಾ ಕಣ್ಣಾರೆ ನೋಡ್ತಾ ಇದ್ದೀನಿ, ಕಣ್ಣಾರೆ ನೋಡ್ತಾ ಇದ್ದೀನಿ. ಅವ್ರು ಏನೇನ್ ಲೈಫ್ ಅಲ್ಲಿ ಅನುಭವಿಸಿದಾರೋ ಎಲ್ಲ ಹೇಳ್ತಿದಾರೆ ನಂಗೆ ಅವ್ರು, ನಾ ಹಿಂಗೆಲ್ಲ ಅನುಭವಿಸಿದ್ದೀನಿ, ಇಷ್ಟೆಲ್ಲ ಫೇಸ್ ಮಾಡಿದೀನಿ, ಸೊ ಯುವಕರ ಜೀವನ ಹಿಂಗಿರುತ್ತೆ ಎಲ್ಲ ಪ್ರತಿಯೊಂದು ಹೇಳ್ತಾ ಬಂದ್ರು. ಸೊ ಅವ್ರು ಇವನ್ ಚಿಕಾಗೋದಲ್ಲಿ ಹೋಗಿ ಮಾತಾಡಿದ್ದು ಕೂಡ ಅದು ಕಣ್ಣು ಮುಂದೆ ಬರುತ್ತೆ ಅಷ್ಟು ಸ್ಪಷ್ಟ ರೂಪದಲ್ಲಿ, ಮೈ ಜುಮ್ ಅನ್ನತ್ತೆ ಅವ್ರು ಆ ಒಂದು ಅವ್ರು ಹೇಳ್ತಿರ್ಬೇಕಾದ್ರೆ ಆಗಿರುವಂತ ಅನುಭವಗಳನ್ನ. ಸೊ ಈ ರೀತಿ ವಿವೇಕಾನಂದ್ರಿಗೆ ಕನೆಕ್ಟ್ ಆಗ್ತಾ ಆಗ್ತಾ ನನ್ನಲ್ಲಿ ಮೈಂಡ್ ಅಲ್ಲಿ ಸೆಟ್ ಬಂತು. ಏನಪ್ಪಾ ಅಂದ್ರೆ, ಆ ಪುಸ್ತಕನ ಓದ್ತಿರ್ಬೇಕಾದ್ರೆ ಲಾಸ್ಟ್ ಅವ್ರು ಏನು ಉದ್ದೇಶದ ಅಂತ ಹೇಳಿದಾರೆ ಅವ್ರು, ಆತ್ಮಸ್ಮೃತಿ ಅಂತ. ಅದು ನನಗೆ ಮೊದ್ಲೇ ಗೊತ್ತಾಯ್ತು. ಧ್ಯಾನ ಮಾಡ್ತಿರ್ಬೇಕಾದ್ರೆ ಮೊದ್ಲೇ ಗೊತ್ತಾಯ್ತು. ನಾ ಇನ್ನೂ ಕಂಪ್ಲೀಟ್ ಮಾಡಿರ್ಲಿಲ್ಲ ಆ ಪುಸ್ತಕನ, ಅಂದ್ರೆ ಇನ್ನು ನಡುವೆ ನಡುವೆ ಇದ್ದಾಗ ಗೊತ್ತಾಯ್ತು. ಸೊ ಅದ್ ನನಗೆ ಇಂಟ್ಯೂಷನ್ ಬರ್ತಾ ಇತ್ತು, ಇದನ್ನ ಮಾಡ್ಬೇಕು ಮಾಡ್ಬೇಕು ಅಂತ. ನಾ ಲಾಸ್ಟಿಗೆ ಹೋದ್ಮೇಲೆ ನಂಗೆ ಗೊತ್ತಾಯ್ತು ಯಾಕೆ ನಂಗೆ ಅದ್ ಬರ್ತಾ ಇತ್ತು ಅಂತ. ಸೊ ವಿವೇಕಾನಂದ್ರ ಒಂದ್ ಮಾತು ಹೇಳ್ತಾರೆ, ವಿವೇಕಾನಂದ ಸತ್ತ ಅಂತ ಭಾವಿಸಬೇಡಿ. ಯಾವಾಗ ಈ ಜಗತ್ತಿಗೆ ಮತ್ತೆ ಅವಶ್ಯಕತೆ ಬರುತ್ತೋ ಪ್ರತಿಯೊಬ್ಬ ಯುವಕರಲ್ಲಿ ಹುಟ್ಟಿ ಬರ್ತಾನೆ ವಿವೇಕಾನಂದ ಅಂತ ಹೇಳ್ತಾರ ಅವ್ರು. ಆ ವಿಷಯ ನನಗೆ ಮೊದ್ಲೇ ಗೊತ್ತಾಗ್ ಸ್ಟಾರ್ಟ್ ಆಯ್ತು ಧ್ಯಾನದೊಳಗಡೆ. ಅಂದ್ರೆ ನನ್ನ ಒಳಗಡೆ ಬರ್ತಾ ಇದೆ, ಪ್ರತಿಯೊಬ್ಬ ಯುವಕರಲ್ಲಿ ವಿವೇಕಾನಂದ ನೀ ಸೃಷ್ಟಿ ಮಾಡ್ಬೇಕು, ಅವರಲ್ಲಿರುವಂತಹ ಅಜ್ಞಾನವನ್ನ ಅಂಧಕಾರವನ್ನ ನೀ ತೊಡೆದು ಹಾಕ್ಬೇಕು ಅಂತ ಪದೇ ಪದೇ ಬರ್ತಾ ಇದೆ. ಅದು ನಿನ್ನ ಕರ್ತವ್ಯ. ದೇವ್ರು ಏನ್ ಮಾಡ್ತಾನೆ ಗೊತ್ತಾ ಮಾಸ್ಟರ್ಸ್, ನಮ್ಮನ್ನ ಅವನ ಕೆಲ್ಸಕ್ಕ ಕೆಲ್ಸಕ್ಕೋಸ್ಕರ ಕಳ್ಸಿರ್ತಾನೆ. ನಾವೇ ಮಾಡ್ತೀವಿ, ಮಾಯಾಜಾಲದಲ್ಲಿ ಸಿಕ್ಕಾಕೊಂಡು ಮರ್ತು ಬಿಡ್ತೀವಿ, ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ. ಈಗ ಸಕ್ಕರೆ ತಗೊಂಬ ಅಂತ ಮನೇಲಿ ಕಳ್ಸಿರ್ತಾರೆ, ಸಕ್ಕರೆ ತಗೊಂಬ ಅಪ್ಪ ಹೋಗಿ ಅಂತ ಕಳ್ಸಿರ್ತಾರೆ. ನಾವೇ ಮಾಡ್ತೀವಿ, ಸಕ್ಕರೆ ಒಂದ್ ಬಿಡ್ತೇವಿ, ಉಳ್ಕಿದ್ದೆಲ್ಲಾ ತಗೋತೇವಿ. ಅಯ್ಯೋ ಅಲ್ಲಿ ಆ ಡ್ರೆಸ್ ಬಂದಿದೆ, ಇದ್ ಬಂದಿದೆ, ಎಲ್ಲ ಎಲ್ಲಾನು ಅಟ್ರಾಕ್ಟ್ ಆಗ್ತೀವಿ. ಅವಾಗ ದೇವ್ರಿಗೆ ಆಶ್ಚರ್ಯ ಆಗತ್ತೆ, ಯಾವ ಕೆಲ್ಸ ಕಳ್ಸಿದೀನಿ, ಯಾವ ಕೆಲ್ಸ ಮಾಡ್ತಿದಾರೆ ಇವ್ರು. ಧ್ಯಾನ ಮಾಡ್ದ ನಮ್ಗೆ ರಿಯಲೈಸ್ ಆಗತ್ತೆ, ನಾ ಯಾವ ಕೆಲ್ಸಕ್ ಬಂದಿದ್ದೀನಿ, ನಾ ಏನ್ ಮಾಡ್ತಾ ಇದೀನಿ. ಯಾವುದೇ ಕೆಲಸ ಮಾಡ್ಬೇಕಾದ್ರುನು ನೀವೆಲ್ಲ ಅಂತೀರಾ, ಆ ದೇವರನ್ನ ಮೀಟ್ ಆಗೋದ್ ಹೆಂಗೆ, ದೇವರನ್ನ ನಾವ್ ನೋಡೋದ್ ಹೆಂಗೆ, ದೇವ್ರ ಜೊತೆ ಮಾತಾಡೋದ್ ಹೆಂಗೆ. ಎಸ್, ಧ್ಯಾನ ಮಾಡಿದ್ರೆ ನಾವ್ ಕನೆಕ್ಟ್ ಆಗ್ತೀವಿ ದೇವರಿಗೆ, ಓಕೆ. ಬಟ್ ದೇವರನ್ನ ಕನೆಕ್ಟ್ ಆಗೋದು ಇರುವಂತ ಇನ್ನೊಂದು ತುಂಬಾ ಸುಲಭ ಮಾರ್ಗ ಯಾವ್ದು ಗೊತ್ತಾ? ನಮ್ಮಲ್ಲಿರುವ ಅಹಂಕಾರವನ್ನ ಬಿಡೋದು. ಒಂಚೂರು ಅಹಂಕಾರ ಇರಬಾರ್ದು, ನಾನ್ ಮಾಡ್ತಾ ಇದೀನಿ ಅನ್ನೋ ಅಹಂಕಾರನೇ ಇರಬಾರ್ದು. ದೇವರು ನಮ್ಮ ಮೂಲಕ ಆ ಕೆಲಸ ಮಾಡಿಸ್ತಾ ಇದ್ದಾನೆ, ನಾವು ಕೇವಲ ಒಂದು ಸಾಧನ, ಸೇ ಕೇವಲ ಒಂದು ಮಾರ್ಗ ಮಾತ್ರ. ಅವ್ನು ಹೇಳಿರೋ ಕೆಲಸ ನಾವು ಮಾಡ್ಬೇಕಷ್ಟೇ. ಈ ಒಂದು ಮೈಂಡ್ ಸೆಟ್ ಬಂದಾಗ ಒಂಚೂರು ಅಹಂಕಾರ ಇರಲ್ಲ, ಏನೇ ಮಾಡಿದ್ರು ನೀವು ಮಾಡ್ತಾ ಇರಲ್ಲ, ಅದು ಚಾನಲಿಂಗ್ ಆಗ್ತಾ ಇರತ್ತೆ, ಮಾಡೋರ ಕೆಲಸ ಮಾಡ್ತಿರ್ತಾರೆ. ಸೊ ಅದೇ ರೀತಿ ಏನಪ್ಪಾ ಅಂದ್ರೆ, ಕೆಲವು ಮಹಾನ್ ವ್ಯಕ್ತಿಗಳು ನಮ್ಮನ್ನ ಆಯ್ಕೆ ಮಾಡ್ಕೋತಾರೆ, ಇವರು ನಮ್ ನಮ್ಮ ಕೆಲಸ ಪೂರ್ಣ ಮಾಡಕ್ಕೆ ಸೂಟೇಬಲ್ ಇದ್ದಾರೆ. ನೀವು ಅದನ್ನ ಧ್ಯಾನ ಮಾಡ್ದೆ ನಿಮ್ ನಿಮ್ ಆ ಒಂದು ಸಂದೇಶ ತಾನಾಗೆ ಸಿಗತ್ತೆ, ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಸೊ ಇದೇ ರೀತಿ ಅವ್ರ ಜೊತೆ ಅವರ ಒಂದು ಕೆಲಸನ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡೆ. ನಾನು ಉಸಿರು ಉಸಿರು ಇರೋವರೆಗೂ ಎಷ್ಟಾಗುತ್ತೋ ಅಷ್ಟು ಎಲ್ಲಾ ಯುವಕರನ್ನ ಕರ್ಕೊಂಡ್ ಬರ್ಬೇಕು. ನನ್ ದೊಡ್ಡ ಕನಸು ಹೆಂಗ್ ಗೊತ್ತಾ ಮಾಸ್ಟರ್ಸ್, ಈ ಯಜ್ಞಗಳಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ಯುವಕರು ಬರ್ತಾ ಇರ್ಬೇಕು, ಕಾಲೇಜ್ ಯುವಕರೆಲ್ಲ ಬರ್ಬೇಕು ಸಾಲಕ್ಕೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಜೀವನ ಅಂದ್ರೆ ಏನ್ ಗೊತ್ತಿಲ್ಲ ಮಾಸ್ಟರ್, ಜೀವನ ಅಂದ್ರೆ ಆಕ್ಚುಲಿ ಏನಂತ ಗೊತ್ತಿಲ್ಲ. ಸೊ ಒಂದ್ ಹೇಳ್ಬೇಕಂದ್ರೆ ಮಾಸ್ಟರ್ಸ್, ಲೈಫ್ ಅನ್ನೋದು ಒಂದು ಕಾರ್ ಇದ್ದಂಗೆ, ಒಂದು ಕಾರ್ ಗಾಡಿ, ಅದಕ್ಕೆ ನಾಲ್ಕು ಚಕ್ರಗಳು ಇರ್ತವೆ. ಸೊ ನಾಲ್ಕು ಚಕ್ರಗಳಂದ್ರೆ ಬೇರೆ ಏನೂ ಅಲ್ಲ, ಆರೋಗ್ಯ, ಸಂಬಂಧ, ಸಂಪತ್ತು, ಆಧ್ಯಾತ್ಮ, ನಾಲ್ಕು ಚಕ್ರಗಳು ಇರ್ತವೆ. ಈ ನಾಲ್ಕರಲ್ಲಿ ಒಂದು ಚಕ್ರ ಸರಿ ಇಲ್ಲ ಅಂದ್ರೂ ಜೀವನ ಬ್ಯಾಲೆನ್ಸ್ ಇರಲ್ಲ. ಒಂದೇ ಒಂದ್ ಚಕ್ರ ಸರಿ ಇಲ್ಲ ಅಂದ್ರು ನಾವ್ ಅನ್ಕೋತೀವಿ ನಮ್ಗೆ ಇದೆಲ್ಲ ಅವಶ್ಯಕತೆ ಇಲ್ಲ, ನಾವ್ ಧ್ಯಾನಕ್ ಬಂದಿದೀವಿ, ನಮ್ ಧ್ಯಾನ ಮಾಡ್ರೆ ಸಾಕು ಅಂತೀವಿ. ಬಟ್ ನೀವು ಧ್ಯಾನಕ್ ಬರ್ಬೇಕಾದ್ರೆ ಇವೆಲ್ಲ ದಾಟಿ ಬರ್ಬೇಕು. ಪತ್ರಿಜಿ ಸುಮ್ನೆ ಹೇಳಿಲ್ಲ, ಸಂಸಾರದಲ್ಲಿ ನಿರ್ವಾಣ ಅಂತ ಹೇಳಿದ್ರು. ಅವತ್ತು ಕೃಷ್ಣ ಕೂಡ ಸುಮ್ನೆ ಹೇಳಿಲ್ಲ ಅರ್ಜುನನಿಗೆ, ನಿನ್ನ ಸನ್ಯಾಸಿ ಆಗ್ಬೇಕಂತ ಭೀಷ್ಮಾಂಗ್ ಮಾಡಿ ಯೋಚನೆ ಮಾಡಿದ್ದಕ್ಕನೆ ಮಹಾಭಾರತ ಯುದ್ಧ ಆಯ್ತು. ಧರ್ಮಿಷ್ಠರು ಕುತ್ಕೊಂಡು ಈ ಒಂದು ರಾಜ್ಯವನ್ನ ಆಳ್ವಿಕೆ ಮಾಡಿದ್ರೆ ಯಾಕೆ ಮಹಾಭಾರತ ಯುದ್ಧ ಆಗ್ತಿತ್ತು, ಯಾಕೆ ಅನ್ಯಾಯ ನಡೀತಿತ್ತು? ಸನ್ಯಾಸಿ ಆಗೋದಲ್ಲ, ಸಂಸಾರದಲ್ಲಿ ಇದ್ದುಕೊಂಡು ಯಾರು ದುರ್ಜನರಿದಾರೋ ಅವ್ರು ಒಳ್ಳೆ ಮಾರ್ಗ ಕರ್ಕೊಂಬರೋದು ನಮ್ ಕೆಲಸ. ಸೊ ಈ ನಾಲ್ಕು ಸ್ಟೇಜ್ ಅನ್ನ ಯಾರು ಬ್ಯಾಲೆನ್ಸ್ ಮಾಡ್ತಾರೋ ಅವರಿಗೆ ಏನಾಗತ್ತಪ್ಪ ಅಂದ್ರೆ ಧ್ಯಾನ ಇನ್ನು ಬೇಗ ಹೆಚ್ಚಿನದನ್ನ ಕೊಡಕ್ ಸ್ಟಾರ್ಟ್ ಮಾಡುತ್ತೆ. ಧ್ಯಾನಕ್ಕೆ ನಾವು ಕೊಡೋದಲ್ಲ, ಧ್ಯಾನ ಧ್ಯಾನಕ್ ಧ್ಯಾನ ನಮಗೇನ್ ಕೊಡುತ್ತೆ ಅನ್ನೋದಲ್ಲ, ಧ್ಯಾನಕ್ ನಾವೇನ್ ಕೊಡ್ತಾ ಇದೀವಿ ಅನ್ನೋದು ಮುಖ್ಯ.
ಭಗವಂತನ ಮೇಲೆ ನಾವು ನಂಬಿಕೆ ಇಡೋದಲ್ಲ, ಭಗವಂತ ನಮ್ಮ ಮೇಲೆ ನಂಬಿಕೆ ಇಡ್ಬೇಕು. ಇವ್ರು ನಾನು ಕಳಿಸಿದೀನಿ, ಏನೋ ಮಾಡ್ತಾನೆ ಅಂತ ದೇವ್ರು ನಮ್ಮ ಮೇಲೆ ನಂಬಿಕೆ ಇಡ್ಬೇಕು. ಹಂಗ ನಾವು ಬದುಕ್ಬೇಕು ಮಾಸ್ಟರ್ಸ್. ಸೊ ಹಾಗಾಗಿ ನಾ ಇದಕ್ಕೆ ಕೋರ್ಸಿಗೆ ಜಾಯ್ನ್ ಆದೆ. ಸೊ ಲೈಫ್ ಎಜುಕೇಶನ್, ಭಾವನೆಗಳಿಗೊಂದು ಶಾಲೆ. ಸೊ ತುಂಬಾನೇ ಫೀಸ್ ಹೈ ಇರೋದ್ರಿಂದ ನಾನೇನ್ ಮಾಡ್ದೆ, ಎಲ್ಲರಿಗೂ ಅಷ್ಟು ಫೀಸ್ ಕಟ್ಟಿ ಹೋಗಕ್ಕಾಗಲ್ಲ, ಬಟ್ ಅದು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ. ಹೆಂಗ್ ಬ್ಯಾಲೆನ್ಸ್ ಮಾಡೋದು? ಈ ಸಂಸಾರ ಅಂದ್ರಂತೂ ತುಂಬಾನೇ ಕಷ್ಟ ಎಲ್ಲರಿಗೂ. ಹಣ ಯಾಕೆ ಬೇಕಪ್ಪ ಅನ್ಬೋದು ನೀವು. ಹಣ ಯಾಕೆ ಬೇಕು ಧ್ಯಾನ ಮಾಡೋರ್ಗೆ? ಹಣ ಯಾಕೆ ಬೇಕಪ್ಪ ಅಂದ್ರೆ ನಾವು ಕನ್ಸ್ಕೊಂಡಿದೀವಿ ಈಗ. ಸೊ ಯುವಕರನ್ನ ಧ್ಯಾನ ಕರ್ಕೊಂಡ್ ಬರ್ಬೇಕು, ಎಷ್ಟು ಬಡವರನ್ನೆಲ್ಲ ಅವ್ರನ್ನ ಇಂಪ್ರೂವ್ ಮಾಡ್ಬೇಕು. ಹಣ ಇಲ್ದೆ ಹೆಂಗ್ ಮಾಡ್ತೀರಾ? ಹಣ ಅಂದ್ರೆ ನೆಗೆಟಿವ್ ಆಗಿ ನೋಡೋದಲ್ಲ, ಹಣ ಅಂದ್ರೆ ಪಾಸಿಟಿವ್ ಆಗಿ ನೋಡ್ಬೇಕು. ಅದು ಲಕ್ಷ್ಮೀ ದೇವಿ. ಲಕ್ಷ್ಮೀ ದೇವಿ ಸುಮ್ನೆ ಯಾರ ಹತ್ರನೂ ಬರೋದಿಲ್ಲ. ಯಾರ ಹತ್ರ ನಾಲೆಜ್ ಇರುತ್ತೋ, ಸರಸ್ವತಿ ಯಾರ ಹತ್ರ ಇರ್ತಾರೋ ಅವ್ರ ಹತ್ರ ಮಾತ್ರ ಲಕ್ಷ್ಮಿ ಬರ್ತಾಳೆ. ಸೊ ಹಾಗಾಗಿ ಹಣನೂ ಬೇಕು, ಸಂಬಂಧಗಳು ಚೆನ್ನಾಗಿರ್ಬೇಕು. ನಮ್ಮ ಬರೀ ಗಂಡ ಹೆಂಡತಿ ಅಂತ ಅಷ್ಟೇ ಅಲ್ಲ, ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಕ್ಷಮಾಗುಣ ಇರ್ಬೇಕು, ಆಶೀರ್ವಾದ ಮಾಡುವಂತ ಮ- ಮನೋಭಾವನೆ ಇರ್ಬೇಕು. ಸೊ ಅವರಲ್ಲಿರುವಂತ ಒಳ್ಳೇದನ್ನ ನೋಡುವಂತ ಕೆಪಾಸಿಟಿ ನಮ್ಗೆ. ನಮ್ಮಲ್ಲಿ ಒಳ್ಳೇದಿದ್ರೆ ಇನ್ನೊಬ್ಬರು ಒಳ್ಳೇದ್ ನೋಡ್ತೇವೆ, ನಮ್ಮಲ್ಲೇ ಒಳ್ಳೇದಿಲ್ಲ ಅಂದ್ರೆ ನಮ್ಮ ಜಗತ್ ಅನ್ನೋದು ನಮ್ಮ ಕನ್ನಡಿ ಇದ್ದಂಗೆ ಮಾಸ್ಟರ್ಸ್. ನಾವ್ ಹೆಂಗಿರ್ತೇವಲ್ಲ ಹಂಗೆ ಜಗತ್ ಕಾಣೋದು ನಮ್ಗೆ. ನನ್ನಲ್ಲಿ ಕೋಪ ಇದೆ ಅಂದ್ರೆ ಇನ್ನೊಬ್ರಲ್ಲಿ ನಮ್ ಕೋಪ ಕಾಣುತ್ತೆ, ಏ, ನೀ ಕೋಪ ಮಾಡ್ಕೋತಾ ಇದೆ ಅಂತಿರ್ತೀವಿ, ಬಟ್ ಆಕ್ಚುಲಿ ಅವ್ರ ಕೋಪ ಮಾಡ್ಕೊ, ನನ್ನಲ್ಲಿ ಕೋಪ ಇದೆ ಫಸ್ಟ್. ನನ್ನಲ್ಲಿ ಒಳ್ಳೆತನ ಅಂದ್ರೆ ಇನ್ನೊಬ್ರಲ್ಲೂ ಒಳ್ಳೆತನ ಕಾಣುತ್ತೆ. ಸೊ ತುಮ್ ತಿಳ್ಕೊಳ್ಳೋದು ತುಂಬಾ ವಿಷಯಗಳಿದಾವೆ ಒಂದು ಲೈಫ್ ಎಜುಕೇಶನ್ ಒಳಗಡೆ. ಸೊ ನಾನೇನ್ ಮಾಡ್ದೆ ಅಂದ್ರೆ ಒಂದ್ ಚಾನಲ್ ಓಪನ್ ಮಾಡಿದೆ. ನಮ್ದೊಟ್ಟು ಎರಡು ಚಾನಲ್ಗಳಿತ್ತು, ಇನ್ನರ್ ಸೋಲ್ ರಿಫ್ಲೆಕ್ಷನ್ ಮತ್ತು ಯುವ ಧ್ಯಾನ ಶಕ್ತಿ ಅಂತ. ರೀಸೆಂಟ್ ಆಗಿ ನಾ ಸ್ಟಾರ್ಟ್ ಮಾಡಿದೆ. ಸೊ ವರ್ಕ್ಶಾಪ್ ನ ಅತಿ ಕಡಿಮೆ ಅಮೌಂಟ್ ಅಲ್ಲಿ ಎಲ್ಲರಿಗೂ ಸಿಗ್ಬೇಕು ಅನ್ನೋಂಗ್ ನಾ ಸ್ಟಾರ್ಟ್ ಮಾಡಿದೆ. ಸೊ ನಾನು ಯಾಕೆ ಅಮೌಂಟ್ ಹಾಕ್ತೆಪ್ಪ ಅಂದ್ರೆ ನಂದು ಕೂಡ ದೊಡ್ಡ ಉದ್ದೇಶ ಇದೆ, ನಾನು ಕೋರ್ಸ್ ಕಲಿಬೇಕು, ಅದ್ರ ಜೊತೆಗೆ ದೊಡ್ಡ ಗುರಿನ ಹಾಕೊಂಡಿದ್ದೇನೆ, ಯುವಕರೆಲ್ಲ ಕರ್ಕೊಂಡ್ ಬರ್ಬೇಕಂತ. ನಾವು ಹ- ಬಡವರಾಗಿದ್ಕೊಂಡು ಲಕ್ಷ್ಮಿನೇ ಇಲ್ದೇನೆ ನಾವು ಏನನ್ನು ಮಾಡಕ್ಕಾಗಲ್ಲ. That is real fact. So ನಾವ್ ಎಷ್ಟೇ ಯಾರನ್ನೇ ಏನೇ ಕೇಳಿದ್ರು ಕೂಡ ಯಾವಾಗ ನಾವು ಹಣ ಸಂಪಾದನೆ ಮಾಡ್ತೀವೋ ಅವಾಗ ನಾವು ನಾಲ್ಕು ಜನಕ್ಕೆ ಕೊಡಕ್ ಸಾಧ್ಯ ಆಗತ್ತೆ. ಹಣ ಸಂಪಾದನೆ ಮಾಡೋದು ನಮಗೋಸ್ಕರ ಅಲ್ಲ, ಸಾವಿರಾರು ಕೋಟ್ಯಾಂತರ ಜನರನ್ನ ಬೆಳವಣಿಗೆ ಮಾಡಕ್ಕಾದ್ರೂ ನಾವು ದುಡಿಲೇಬೇಕು. ಇವ್ ನಾವ್ ನಾವ್ ಹೆಂಗ್ ದುಡಿತೇವೆ ಗೊತ್ತಾ? ಈಗ ನಮ್ ಫ್ಯಾಮಿಲಿಗೋಸ್ಕರ ದುಡಿತಾ ಇದೀವಿ, ನಮ್ಮ ಅಪ್ಪ ಅಮ್ಮ ನೋಡ್ಕೋಬೇಕು, ಆ, ನಮ್ಮ ಹಸ್ಬೆಂಡ್ ನೋಡ್ಕೋಬೇಕು, ನಾಳೆ ನಮ್ಮ ಮಕ್ಳು ಚೆನ್ನಾಗ್ ಓದ್ಕೋಬೇಕು, ಹಿಂಗ್ ದುಡಿತಾ ಇದೀವಿ. ಬಟ್ ಇಡೀ ವಿಶ್ವನೇ ನಮ್ ಸಂಸಾರ ಯಾಕೆ ನಾವ್ ಯೋಚನೆ ಮಾಡ್ತಾ ಇಲ್ಲ? ಇಡೀ ವಿಶ್ವನೇ ನಮ್ ಸಂಸಾರ, ಅವ್ರು ನೋಡ್ಕೊಳ್ಳೋರು ಯಾರು? ಅದಕ್ಕೆ ಎಷ್ಟು ದುಡಿಬೇಕು ನೀವು? ನಾವ್ ಮತ್ತೆ ಅವ್ರು ದುಡ್ಕೋತಾರ ಬಿಡು, ಅವ್ರು ದುಡ್ಕೋತಾರಲ್ಲ, ಅವ್ರು ದುಡ್ಕೋತಾರ ನಿಜ. ನೀ ಏನ್ ಮಾಡ್ತಾ ಇದೀಯಾ? ನೀನು ಅವ್ರಿಗೋಸ್ಕರ ಏನಾರು ಮಾಡ್ಬೇಕಲ್ವಾ? ಅವ್ರಿಗೆ ದಿನ ಹಣ ಕೊಡೋದಲ್ಲ, ಒಬ್ರು ಬಡವ್ರು ಯಾರೋ ಕಾಣ್ತಾರೆ ಹಾದಿಲಿ, ಅವ್ರಿಗೆ ಹಣ ಕೊಟ್ಟು ನೀ ಬೆಳಿ ಅನ್ನೋದಲ್ಲ, ಅವರಿಗೆ ಇನ್ನೊಮ್ಮೆ ಯಾರ ಹತ್ರ ಹಣ ಕೇಳಬಾರ್ದು, ಆ ರೀತಿ ಬೆಳೆಸ್ಬೇಕು ನಾವು ಅವ್ರನ್ನ. ಸೊ ಅದಕ್ಕೋಸ್ಕರ ಮೊದಲು ನಾವು ಇಂಪ್ರೂವ್ ಆಗ್ಬೇಕು. ನಾವು ಇಂಪ್ರೂವ್ ಆಗಿ ನಾಲೆಜ್ ತಗೊಂಡು ಎಲ್ಲರನ್ನೂ ಸಮಾಜದಲ್ಲಿ ಎಲ್ಲರನ್ನೂ ಇಂಪ್ರೂವ್ ಮಾಡ್ಬೇಕು. ಆ ಸೊ ಇಷ್ಟು ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. Thank you, thank you.